ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡ 2025 RCB ತಂಡ ಮತ್ತು RCB captain ಯಾರಾಗಬೇಕು ಅಂತ ನಮ್ಮ ಎ ಬಿ ಡಿವಿಲಿಯರ್ಸ್ ಮತ್ತೊಮ್ಮೆ ಹೇಳಿದ್ದಾರೆ ಅಂತ ಹೇಳಬೇಕು. ಎ ಬಿ ಡಿವಿಲಿಯರ್ಸ್ ಯೂಟ್ಯೂಬ್ ಚಾನಲ್ಲಿ ಏನಂತ ಮಾತಾಡಿದ್ರೆ ಎ ಬಿ ಡಿ ವಿಲಿಯರ್ಸ್ ಅವರೆಲ್ಲ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾವು ಮಾಡೋ ಪ್ರತಿಯೊಂದು ಡೈಲಾಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, RCB ತಂಡ 2025 ಯಾವ ರೀತಿ ಇದೆ, ಬಲಿಷ್ಠ ಆಗಿದೆ ಇಲ್ವಾ ಅಂತ ಕನ್ಸ ಕಮೆಂಟ್ ಮಾಡಿ. RCBಗೆ ನಿಮ್ಮ ಪ್ರಕಾರ ಯಾವ ಆಟಗಾರ ಕ್ಯಾಪ್ಟನ್ ಆಗಬೇಕು ಅಂತ ಅನಿಸುತ್ತೆ ಅಂತ ಅದನ್ನು ಕೂಡ ಕನ್ಸ ಕಮೆಂಟ್ ಮಾಡಿ. ಮತ್ತು ಪ್ಲೇಯಿಂಗ್ 11 ಬಗ್ಗೆನೂ ಕೂಡ ಕಮೆಂಟ್ ಮಾಡಿ ಬಾಸ್, ನೋಡೋಣ ಯಾರು ಕೂಡ ಕಮೆಂಟ್ ಮಾಡ್ತಾರ. ಇನ್ನೇನು 4000 ಸಬ್ಸ್ಕ್ರೈಬರ್ಸ್ ಸುದ್ದಿಲಿದ್ದೀನಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಂದು ಸಂಪೂರ್ಣ ಉಚಿತ, ನೀವೇನು ದುಡ್ಡು ಕೊಡಬೇಕಾಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಎ ಬಿ ಡಿ ಸರ್ ಏನು ಹೇಳ್ರಪ್ಪ RCB ತಂಡದ ಬಗ್ಗೆ ಅನ್ನೋದಾಯಿತು ಅಂತ ಅಂದರೆ, RCB ತಂಡ ಈ ವರ್ಷ ತುಂಬಾ ಬಲಿಷ್ಠ ಆಗಿದೆ. ನಾವು ಅಂದ್ಕೊಂಡಂಥ ಆಟಗಾರರನ್ನು ಕರ್ಕೊಂಡಿಲ್ಲ, ಆದರೆ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡು ಒಳ್ಳೆ ಆಟಗಾರನ ಕರ್ಕೊಂಡಿದೆ ಅಂತ ಹೇಳಬೇಕು. ಆದರೆ RCB ತಂಡಕ್ಕೆ ಕ್ಯಾಪ್ಟನ್ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳಬೇಕು. RCB ತಂಡ ಈಗ ಯಂಗ್ಸ್ಟರ್ಸ್ಗಳು ಕ್ಯಾಪ್ಟನ್ ಮಾಡ್ತೀವಿ ಅಂದರೆ ರಜತ್ ಪಾಟಿದಾರ್ ಇದ್ದ ಅಂತ ಹೇಳಬೇಕು. ಫ್ಯೂಚರ್ ಬ್ಯಾಟ್ಸ್ಮನು ರಿಟರ್ನ್ ಕೂಡ ಮಾಡ್ಕೊಂಡ್ರೆ ನಂಬಿಕೆ ಇಟ್ಟೆ, ಹಾಕೊಂಡಾಗಿ ಅವ್ರನ್ನ ಮಾಡ್ಬೋದು. ಇನ್ನು ಎಕ್ಸ್ಪೀರಿಯನ್ಸ್ ಬೇಕು ಅಂತಾರೆ ಅಂಥ ಆಟಗಾರರು ಯಾರೆಲ್ಲ ವಿರಾಟ್ ಕೊಹ್ಲಿ ಬಿಟ್ಟು ಅಂತಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎ ಬಿ ಸರ್ ಹೇಳ್ರಿ ಅಂತ ಹೇಳಬೇಕು. ಮತ್ತು ಪ್ಲೇಯಿಂಗ್ 11ರಲ್ಲಿ ಸ್ವಲ್ಪ ಬಲಿಷ್ಠವಾಗಿ ಮಾಡಬೇಕು RCB ತಂಡ. ಆಲ್ರೌಂಡರ್ಸ್ಗಳಾಗಿರ್ಬೋದು ಮತ್ತು ಬೌಲರ್ಸ್ಗಳಾಗಿರ್ಬೋದು ನೋಡ್ಕೊಂಡು ಪ್ಲ್ಯಾನ್ ಮಾಡಿ ಪ್ಲೇಯಿಂಗ್ 11 ಮಾಡ್ಕೋಬೇಕು RCB ತಂಡ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಲೇಯಿಂಗ್ 11 ಬಗ್ಗೆ ತಿಳಿಸ್ತೀನಿ ಅಂತ ಎ ಬಿ ಸರ್ ಹೇಳಿದ್ರೆ ಅಂತ ಹೇಳಬೇಕು. ಒಟ್ಟಾರೆ RCB ತಂಡ ಈ ವರ್ಷ ಯಾವ ರೀತಿ ಇದೆ 2025 ಅಂತ ನಿಮ್ಗೆ ಅನಿಸುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ ನೋಡೋಣ. ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅಥವಾ ಮಾಡೋದೇ ಇಲ್ವಾ ಅಂತ RCB ತಂಡದ ಬಗ್ಗೆ. ಮತ್ತು RCB opener ಆಗಿ ಇನ್ನೇನು ವಿರಾಟ್ ಕೊಹ್ಲಿ ಫಿಲ್ ಸಾಲ್ಟ್ ಫಿಕ್ಸ್ ಆಗ್ತಾರೆ. ನಂತರ ದೇವದತ್ ಪಡಿಕ್ಕಲ್, ರಜತ್ ಪಾಟಿದಾರ್, ಇವರು ಎಡ್ ಬರ್ತಾರೆ, ಎಡ್ಡು ಅಂತ ಟಿಮ್ ಡೇವಿಡ್ ಬರ್ತಾರೆ. ಅದಾದ ನಂತರ ಕೃಣಾಲ್ ಪಾಂಡೆ ಇದ್ದಾರೆ. ಇವರೆಲ್ಲ ಪ್ಲೇಯಿಂಗ್ನಲ್ಲಿ ಆಡೋಂಥ ಆಟಗಾರ ಭುವನೇಶ್ವರ್ ಕುಮಾರು ಮತ್ತು ಯಶ್ ದಯಾಳು, ಇದು ಬಿಡ್ತು ಅಂತ ಸ್ವಪ್ನಲ್ ಸಿಂಗು ಮತ್ತು ಇನ್ಯಾರಪ್ಪ ಫಾಸ್ಟ್ ಬೌಲರ್ಸ್ಗಳು ಇನ್ಯಾರು ಕೂಡ ಅಂತ ಇಷ್ಟು ಜನ ಪಕ್ಕ ಹೇಳ್ಬೋದು ಪ್ಲೇಯಿಂಗ್ನಲ್ಲಿ ಆಡ್ತಾರೆ ಅಂತ. ಇನ್ನು ಅದು ಬಿಡ್ತು ಅಂತ ಕಕ್ಕ ಬಿಕ್ಕಿ ನೋಡ್ಕೊಂಡು ಹೇಳ್ಬೇಕು ಅಂತ ಹೇಳ್ತೀನಿ. ನೀವು ಕನ್ಸ ಕಮೆಂಟ್ ಮಾಡಿ. See you soon.